ನಾವು ಯಾವುದೇ ಪಂಕ್ತಿಯ ಪರವಲ್ಲ. U K nine news Kannada ಸುದ್ದಿವಾಹಿನಿ ಯಾವುದೇ ಪಕ್ಷದ ಕೈಗೊಂಬೆಯಲ್ಲ. ಕಾನೂನಿನ ಚೌಕಟ್ಟನ್ನು ಮರೆಯೋದಿಲ್ಲ. ಅನ್ಯಾಯ ಸದೆಬಡಿಯದೆ ಬಿಡೋದೇ ಇಲ್ಲ. ನೊಂದವರ ಧ್ವನಿಯಾಗಿ ರಾಜಿಯಾಗದ ಗುರಿಯೊಂದಿಗೆ ಭ್ರಷ್ಟರ ವಿರುದ್ಧ ಸಮರದ ಗಟ್ಟಿತನದೊಂದಿಗೆ.
ಉಪಮುಖ್ಯಮಂತ್ರಿಗಳಿಗೆ ಹೇಳಿದ್ದೆ, ನನಗೆ ಮಂತ್ರಿಗಿರಿ ಆಗ್ಬಿಟ್ಟಿನಿ ಭಾಳ ಸಲ, ಎಲ್ಲಾ ಖಾತೆಗಳು ನೋಡಿದೀನಿ. ಮತ್ತೆ ಎಷ್ಟು ಖಾತೆಗಳನ್ನು ನಿರ್ವಹಣೆ ಮಾಡಿದ್ರೆ ಅಷ್ಟೇ ಪ್ರಾಮಾಣಿಕವಾಗಿ ಆ ಖಾತೆಗಳನ್ನು ನಿರ್ವಹಣೆ ಮಾಡಿ. ಯಾವ ಖಾತೆದೊಳಗೆ ಯಾವ್ದು ಮಾಡಬಾರ್ದು ಅಂತ ನಾನು ಬರ್ದಿದ್ದೆ, ನಾನು ಮಾಡಬಾರ್ದು ಅಂತ ಹೇಳಿ ಬರ್ದದ್ದಕ್ಕೆ ಮಾಡಿದವರು ಇವತ್ತು ಜೈಲಿಗೆ ಹೋಗ್ಯಾರ. ನಾನೇನ್ ಮಾಡಿ ಅಂದ್ರೆ ಏನಕ್ಕೆ ಈ ಮಾತನ್ನ ಹೇಳ್ತೇನೆಂದ್ರೆ, ಅಥಣಿ ಜನ ನನಗೆ ಮತ ಹಾಕಿ ಏನ್ ಗಳಿಸಿದ್ರಲ್ಲ, ಅವರಿಗೆ ಹೂ ತರೋ ಕೆಲಸ ಮಾಡಿನ ಹೊರತಾಗಿ ಹುಲ್ಲು ತರೋ ಕೆಲಸ ನಾನು ಮಾಡಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಿದ್ದೆ. ಇನ್ನೂ ಬಹಳಷ್ಟು ಯೋಜನೆಗಳನ್ನ ಅಥಣಿ ತಾಲೂಕಿಗೆ ತರಬೇಕಾಗಿದೆ. ಅದು ಶಿಕ್ಷಣ ಕ್ಷೇತ್ರ ಇರ್ಬೋದು, ಇನ್ನು ಉಳಿದ ವಿವಿಧ ಬೇರೆ ಬೇರೆ ಹಂತದ ಯೋಜನೆಗಳ ನನ್ನ ಹತ್ರ ತಲೆಯಲ್ಲಿದೆ. ನಾನು ಆವಾಗಲೇ ಹೇಳಿದೆ, ಉಪಮುಖ್ಯಮಂತ್ರಿಗಳಿಗೆ ಹೇಳಿದ್ದೆ, ನನಗೆ ಮಂತ್ರಿಗಿರಿ ಆಗ್ಬಿಟ್ಟಿನಿ ಭಾಳ ಸಲ, ಎಲ್ಲಾ ಖಾತೆಗಳು ನೋಡಿದೀನಿ. ಮತ್ತೆ ಎಷ್ಟು ಖಾತೆಗಳನ್ನು ನಿರ್ವಹಣೆ ಮಾಡಿದ್ರೆ ಅಷ್ಟೇ ಪ್ರಾಮಾಣಿಕವಾಗಿ ಆ ಖಾತೆಗಳನ್ನು ನಿರ್ವಹಣೆ ಮಾಡಿ. ಯಾವ ಖಾತೆದೊಳಗೆ ಯಾವ್ದು ಮಾಡಬಾರ್ದು ಅಂತ ನಾನು ಬರ್ದಿದ್ದೆ, ನಾನು ಮಾಡಬಾರ್ದು ಅಂತ ಹೇಳಿ ಬರ್ದದ್ದಕ್ಕೆ ಮಾಡಿದವರು ಇವತ್ತು ಜೈಲಿಗೆ ಹೋಗ್ಯಾರ. ನಾನೇನ್ ಮಾಡಿ ಅಂದ್ರೆ ಏನಕ್ಕೆ ಈ ಮಾತನ್ನ ಹೇಳ್ತೇನೆಂದ್ರೆ, ಅಥಣಿ ಜನ ನನಗೆ ಮತ ಹಾಕಿ ಏನ್ ಗಳಿಸಿದ್ರಲ್ಲ, ಅವರಿಗೆ ಹೂ ತರೋ ಕೆಲಸ ಮಾಡಿನ ಹೊರತಾಗಿ ಹುಲ್ಲು ತರೋ ಕೆಲಸ ನಾನು ಮಾಡಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಿದ್ದೆ. ಇನ್ನೂ ಬಹಳಷ್ಟು ಯೋಜನೆಗಳನ್ನ ಅಥಣಿ ತಾಲೂಕಿಗೆ ತರಬೇಕಾಗಿದೆ. ಅದು ಶಿಕ್ಷಣ ಕ್ಷೇತ್ರ ಇರ್ಬೋದು, ಇನ್ನು ಉಳಿದ.